ಇವತ್ತಿನ ವಿಡಿಯೋದಲ್ಲಿ ಬೇಕರಿಗಳಲ್ಲಿ, ಸ್ವೀಟ್ ಶಾಪ್ಸ್ಗಳಲ್ಲೆಲ್ಲ ಸಿಗುವಂತಹ ವೈಟ್ ಮಿಲ್ಕ್ ಕೇಕ್ ಅಂದರೆ ಕಲಾಕಂದನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನೀವು ಮನೆಯಲ್ಲೇ ಮಾಡ್ಕೊಂಡಿದ್ದೀರಾ ಅಂದರೂ ಸಹ ಯಾರೂ ನಂಬೋದಿಲ್ಲ, ಅಷ್ಟು ಸಖತ್ತಾಗಿರುತ್ತೆ ಇದ್ರ ಟೇಸ್ಟು. ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. 1 ಲೀಟ್ರು ನಂದಿನಿ ಹಾಲಿನಲ್ಲಿ ಇವತ್ತು ನಾನು ನಿಮಗೆ ಹೇಗೆ ಮಾಡ್ಕೊಳ್ಳೋದು ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ತೂಕ ಮಾಡಿ ಪರ್ಫೆಕ್ಟ್ ಅಳತೆನಲ್ಲೇ ಹೇಳ್ಕೊಟ್ಟಿದ್ದೀನಿ. ಕಲಾಕಂದ್ ಮಾಡೋದು ಎಷ್ಟು ಈಸಿನೋ ಅಷ್ಟೇ ಟ್ರಿಕ್ಕಿ ಸಹ. ಒಂದೊಂದು ಸಣ್ಣ ಪುಟ್ಟ ಟಿಪ್ಸ್ಗಳಿದೆ, ಅದನ್ನೇನಾದರೂ ನೀವು ಮಿಸ್ ಮಾಡಿದರೆ ರೆಸಿಪಿ ಹಾಳಾಗುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರಾ ವಿಡಿಯೋ ನೋಡಿ. ಸಣ್ಣ ಪುಟ್ಟ ಫಂಕ್ಷನ್ಗಳು, ಹಬ್ಬಗಳಲ್ಲೆಲ್ಲ ನೀವು ಸಹ ಮನೆಯಲ್ಲೇ ಕಲಾಕಂದನ್ನ ಮಾಡ್ಕೋಬೋದು.
ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಸಹ ಶೇರ್ ಮಾಡಿ. ನಮ್ಮ ಚಾನಲ್ನಲ್ಲಿರುವಂಥ ಎಲ್ಲ ವೀಡಿಯೋಸ್ನು ಚೆಕ್ ಮಾಡಿ ನೋಡಿ. ಒಂದು ವೇಳೆ ನಿಮಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವರ್ತ್ it ಅಂತ ಅನಿಸಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ್ ಅಂತ ಈ ಟೇಸ್ಟಿಯಾಗಿರುವಂಥ ರೆಸಿಪಿನ ನೋಡ್ಕೊಂಡು ಬರೋಣ.
ಮೊದಲಿಗೆ ಒಂದು ತಟ್ಟೆ ಅಥವಾ ಟ್ರೇನಲ್ಲಿ ತುಪ್ಪ ಅಥವಾ ಎಣ್ಣೆನ ಸವರಿ ಇಟ್ಕೋಬೇಕು ಸ್ವೀಟ್ನ ಸೆಟ್ ಮಾಡ್ಕೊಳ್ಳಿಕ್ಕೆ. ನಾನು ಒಂದು ಟ್ರೇನಲ್ಲಿ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿನಲ್ಲಿ 1 ಲೀಟ್ರು ನಂದಿನಿ ಶುಭಮ್ ಹಾಲು ಹಾಕೋತಾ ಇದ್ದೀನಿ. ಆದಷ್ಟು ಗಟ್ಟಿ ಹಾಲಲ್ಲಿ ಮಾಡಿಕೊಂಡ್ರೆ ಈ ಸ್ವೀಟ್ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಎಲ್ಲರ ಮನೆಯಲ್ಲೂ ಯಾವಾಗಲೂ ಗಟ್ಟಿ ಹಾಲು ಇರೋದಿಲ್ಲ ಅಂತ ಹೇಳಿ ನಾನಿವತ್ತು ನಂದಿನಿ ಶುಭಮ್ ಹಾಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ 6% ಫ್ಯಾಟ್ ಇರುವಂತಹ ಹಾಲು ಸಿಕ್ಕಿದ್ರೆ ಅಥವಾ ಫುಲ್ ಫ್ಯಾಟ್ ಹಾಲು ಸಿಕ್ಕಿದ್ರೆ ನೀವು ಅದರಲ್ಲಿ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಈ ಸ್ವೀಟು. ಆದಷ್ಟು ಕಬ್ಬಿಣದ ಪಾತ್ರೆನಲ್ಲಿ ಮಾಡಿಕೊಂಡ್ರೆ ಈ ಸ್ವೀಟ್ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅನ್ನೋದಾದರೆ ಯಾವುದಾದ್ರೂ ದಪ್ಪ ತಳ ಪಾತ್ರೆ ತಗೊಳ್ಳಿ, ಹಾಲು ಸೀಬಾರ್ದು ಅಥವಾ ಹಾಲು ತಳ ಹಿಡಿಬಾರ್ದು, ಆ ರೀತಿಯಾದಂಥ ಯಾವುದಾದ್ರೂ ಪಾತ್ರೆ ತಗೊಳ್ಳಿ. ಹಾಲು ಕಾಯೋ ಅಷ್ಟರಲ್ಲಿ ಇನ್ನೂ 2 ಮೇನ್ ಇಂಗ್ರೀಡಿಯೆಂಟ್ಸ್ನ ಅಳತೆ ಮಾಡಿಟ್ಕೊಳ್ಳೋಣ. ಮಾಮೂಲಿ ಟೀ ಸ್ಪೂನಲ್ಲಿ ಅಳತೆ ತಗೋತಾ ಇದ್ದೀನಿ. ಸಕ್ಕರೆನ ಸ್ವಲ್ಪ ಸ್ವಲ್ಪ ತಗೋಬಾರ್ದು, ಈ ಸ್ಪೂನ್ ಬರ್ತಿ ತಗೊತಾ ಇದ್ದೀನಿ. 1 ಲೀಟ್ರು ಹಾಲಿಗೆ 80ರಿಂದ 100 ಗ್ರಾಮ್ ಸಕ್ಕರೆ ಹಾಕೋಬೇಕಾಗುತ್ತೆ. ಸ್ವೀಟ್ನೆಸ್ ಕಡಿಮೆ ಇಷ್ಟಪಡೋರು 80 ಗ್ರಾಮ್ ಹಾಕ್ಕೊಳ್ಳಿ. ಸ್ವೀಟ್ನೆಸ್ ಬೇಕ್ರಿ ಸ್ಟೈಲಲ್ಲೇ ಬರಬೇಕು ಅನ್ನೋದಾದರೆ 100 ಗ್ರಾಮ್ ಹಾಕ್ಕೊಳ್ಳಿ. ಇವಾಗ ನಂದಿನಿ ಹಾಲಿನಲ್ಲಿ 100 ml ಹಾಲನ್ನ ಬೇರೆ ಜಾಸ್ತಿ ಮಾಡಿದ್ದಾರೆ, ಅದಕ್ಕಾಗಿ 100 ಗ್ರಾಮ್ ಹಾಕ್ಕೊಂಡ್ರೆ ಒಳ್ಳೆಯದು. 100 ಗ್ರಾಮ್ ಅಂದರೆ ಈ ಸ್ಪೂನ್ನಲ್ಲಿ 12 ಚಮಚದಷ್ಟು ಸಕ್ಕರೆ ತಗೊಂಡಿದ್ದೀನಿ. ತೂಕದ ಮಿಷಿನ್ ಇಲ್ಲ ಅನ್ನೋರು ಸ್ವೀಟ್ ಕಡಿಮೆ ಇಷ್ಟಪಡೋರಾದರೆ 10 ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ. ನಾರ್ಮಲ್ ಸ್ವೀಟ್ನೆಸ್ ಇಷ್ಟಪಡೋರಾದರೆ 12 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಬಂದು ಸಿಟ್ರಿಕ್ ಆ್ಯಸಿಡ್. 1/4 ಸ್ಪೂನಷ್ಟು ಸಿಟ್ರಿಕ್ ಆ್ಯಸಿಡ್ ತಗೊಂಡಿದ್ದೀನಿ. ಇದಿಷ್ಟನ್ನು ಒಮ್ಮೆಲೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗಬೇಕಾಗುತ್ತೆ. ಸಿಟ್ರಿಕ್ ಆ್ಯಸಿಡ್ ಬದಲಿಗೆ ನಿಂಬೆ ರಸನಲ್ಲಾದರೂ ಮಾಡ್ಕೋಬೋದು ಅಥವಾ ವಿನಿಗರಲ್ಲಾದರೂ ಮಾಡ್ಕೋಬೋದು. ಬಟ್ ಒಂದೊಂದ್ಸರಿ ನಿಂಬೆಹಣ್ಣು ಜಾಸ್ತಿ ಹುಳಿ ಇರುತ್ತೆ, ಒಂದೊಂದು ಹುಳಿನೇ ಇರೋದಿಲ್ಲ. ಅದಕ್ಕಾಗಿ ಎಷ್ಟು ಹಾಕಿದರೆ ರೆಸಿಪಿ ಸರಿಯಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಬೆಸ್ಟ್ ಅಂದರೆ ಸಿಟ್ರಿಕ್ ಆ್ಯಸಿಡ್. ಇದು ತುಂಬ ಕಡಿಮೆ ರೇಟು, ಇದೊಂದು ಪ್ಯಾಕೆಟಿಗೆ 15 ರೂಪಾಯಿ ಅಷ್ಟೇ. ಎಲ್ಲ ದಿನಸಿ ಅಂಗಡಿಗಳಲ್ಲಿ, ಸೂಪರ್ ಮಾರ್ಕೆಟಲ್ಲಿ ತುಂಬಾ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಲಿಕ್ಕೆ ಸಕ್ಕರೆ ಥರ ಇರುತ್ತೆ, ಸ್ವಲ್ಪ ದಪ್ಪ ದಪ್ಪ ಕಾಳು, ತುಂಬ ಹುಳಿ ಇದು. ಪಾನಿಪುರಿ ಮಾಡಲಿಕ್ಕೆ, ಜ್ಯೂಸ್ ಮಾಡಲಿಕ್ಕೆ, ಸ್ವೀಟ್ಸ್ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತಾರೆ ಕಮರ್ಷಿಯಲ್ ಪರ್ಪಸ್ಗೆ. ಇದನ್ನು ನಿಂಬುಪ್ಪು ಅಂತ ಸಹ ಅಂತಾರೆ. ಇದು ಪೂರ್ತಿ ಒಮ್ಮೆಲೆ ಹಾಕಬಾರ್ದು, ಹಾಲು ಒಡೆದೋಗಿ ಪನ್ನೀರ್ ಆಗಿಬಿಡುತ್ತೆ, ಆಮೇಲೆ ಪೂರ್ತಿ ಸ್ವೀಟ್ ಹಾಳಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೋತಾ ಹೋಗಬೇಕು, ಅಂದರೆ 4 ಕಾಳು, 5 ಕಾಳು ಆ ಥರ ಹಾಕೋಬೇಕು. ಪೂರ್ತಿ ರೆಸಿಪಿನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು.
ಇಲ್ಲದೆ ಹೋದರೆ 2-3 ಗಂಟೆ ಬೇಕಾಗುತ್ತೆ ಈ ಸ್ವೀಟ್ ಮಾಡ್ಕೊಳ್ಳಿಕ್ಕೆ. ಹೈ ಫ್ಲೇಮ್ನಲ್ಲಾದರೆ ಸ್ವಲ್ಪ ಬೇಗ ಆಗುತ್ತೆ. ಹಾಲು ಉಕ್ಕು ಬಂದಾಗೆಲ್ಲ ಸ್ಟವ್ ಫ್ಲೇಮ್ ಕಡಿಮೆ ಮಾಡಿಕೊಂಡು ಸೈಡಲ್ಲಿರುವಂಥ ಕೆನೆನೆಲ್ಲ ತೆಗೆದ್ಬಿಟ್ಟು ಹಾಲು ಜೊತೆನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಹಾಲು ಅರ್ಧದಷ್ಟು ಕಡಿಮೆ ಆಗಬೇಕು, ಅಲ್ಲಿವರೆಗೂ ಇದಕ್ಕೇನು ಹಾಕೋದು ಬೇಡ. ಅದಾದ ನಂತರನೇ ಹಾಕ್ಕೊಂಡು ಮಾಡ್ಕೋಬೋದು. ಈ ಸ್ವೀಟ್ ಮಾಡ್ಕೊಳ್ಳಿಕ್ಕೆ ಮೂರೇ ಮೇನ್ ಇಂಗ್ರೀಡಿಯೆಂಟ್ ಬೇಕಾಗಿರೋದು, ಹಾಲು, ಸಕ್ಕರೆ ಮತ್ತು ಸಿಟ್ರಿಕ್ ಆ್ಯಸಿಡು. ತುಂಬ ಈಸಿ ರೆಸಿಪಿ, ಬಟ್ ಅಷ್ಟೇ ಡಿಫಿಕಲ್ಟ್ ಆಗಿರುತ್ತೆ. ಒಂದು ಸ್ವಲ್ಪನೂ ಸಿಟ್ರಿಕ್ ಆ್ಯಸಿಡ್ ಜಾಸ್ತಿ ಹಾಕ್ಬಿಟ್ರೆ ಹಾಲು ಒಡೆದೋಗ್ಬಿಡುತ್ತೆ. ಸ್ಟವ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ಮಿನಿಮಮ್ ಅಂದರೂ 1 ಗಂಟೆನಾದರೂ ಬೇಕು ಕಲಾಕಂದ್ ರೆಡಿ ಆಗೋಕ್ಕೆ. ಮತ್ತು ಸ್ವೀಟ್ ಸೆಟ್ ಆಗಲಿಕ್ಕೆ ಒಂದು 2-3 ಗಂಟೆಗಳ ಕಾಲ ಟೈಮ್ ತಗೊಳುತ್ತೆ. ಸೊ ನೀವು ಫಂಕ್ಷನ್ಗಳಿಗೆ, ಹಬ್ಬಗಳಿಗೆಲ್ಲ ಮಾಡ್ಕೋತಾ ಇದ್ದರೆ ಒಂದು ರಾತ್ರಿ ಮುಂಚೆನೇ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಹಾಲು ಇವಾಗ ಒಂದು ಅರ್ಧದಷ್ಟು ಕಡಿಮೆ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಆ್ಯಡ್ ಮಾಡ್ಕೊತಾ ಹೋಗ್ತೀನಿ. ಪೂರ್ತಿ ಒಮ್ಮೆಲೆ ಹಾಕ್ಕೊಳ್ಳಲ್ಲ. ಇವಾಗ ಹಾಕ್ಕೊಂಡಿರೋ ಸಕ್ಕರೆ ಸ್ವಲ್ಪ ಕರಗಿದ ಮೇಲೆ ಇನ್ನು ಉಳಿದಿದ್ದನ್ನು ಹಾಕ್ಕೊಳ್ಳೋಣ. ಒಂದು 5 ನಿಮಿಷ ಬಿಟ್ಟು ಮತ್ತೆ ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ಇದು ಸಹ ಪೂರ್ತಿ ಕರಗಲಿ. ಇದು ಕರಗಿದ ಮೇಲೆ ಉಳಿದಿರೋದು ಸ್ವಲ್ಪ ಹಾಕ್ಕೊತೀನಿ. ಇನ್ನೊಂದು 5 ನಿಮಿಷ ಬಿಟ್ಟು ಇವಾಗ ಪೂರ್ತಿ 12 ಸ್ಪೂನ್ ಸಕ್ಕರೆನೂ ಇವಾಗ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಂಡಿಲ್ಲ, 12 ಸ್ಪೂನ್ ಸಕ್ಕರೆನೇ ಹಾಕ್ಕೊಂಡಿದ್ದೀನಿ, ಬಟ್ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡಿದ್ದೀನಿ. ಹಾಲು ಅರ್ಧದಷ್ಟು ಕಡಿಮೆ ಆಗಿರಬೇಕು ಮತ್ತು ಸಕ್ಕರೆ ಪೂರ್ತಿ ಕರಗಿರಬೇಕು. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಸಿಟ್ರಿಕ್ ಆ್ಯಸಿಡ್ ಆ್ಯಡ್ ಮಾಡ್ತಾ ಹೋಗೋಣ. ನಾನು ಐದೈದೇ ಕಾಳು ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕಬಾರ್ದು, ಒಮ್ಮೆಲೆ ಹಾಕಿದರೆ ಹಾಲು ಒಡೆದೋಗುತ್ತೆ. ಒಂದೊಂದು ಬ್ರ್ಯಾಂಡ್ದು ಸಿಟ್ರಿಕ್ ಆ್ಯಸಿಡ್ ಒಂದೊಂದು ಥರ ಇರುತ್ತೆ, ಒಂದೊಂದು ಉಪ್ಪು ಥರ ಪೂರ್ತಿ ಸಣ್ಣ ಸಣ್ಣ ಕ್ರಿಸ್ಟಲ್ಸ್ದು ಸಹ ಸಿಗುತ್ತೆ. ಇನ್ ಕೇಸ್ ನೀವು ಆ ಥರದ್ರಲ್ಲಿ ಮಾಡ್ಕೋತಾ ಇದ್ರೆ ಒಂದೊಂದೇ ಚಿಟಿಕೆ ಹಾಕ್ಕೊಂಡು ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಹಾಲು ಒಡಿಬಾರ್ದು. ಎಲ್ಲಿವರೆಗೂ ಹಾಕೋಬೇಕು, ಯಾವ ರೀತಿಯಾಗಿ ಬರಬೇಕು ಅಂತ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಒಂದ್ಸರಿ ಸಿಟ್ರಿಕ್ ಆ್ಯಸಿಡ್ ಹಾಕಿದ ಮೇಲೆ ಅದು ಪೂರ್ತಿ ಕರ್ಗೋವರೆಗೂ ವೆಯ್ಟ್ ಮಾಡಿ ಒಂದು 5 ನಿಮಿಷ ಬಿಟ್ಟ ನಂತರನೇ ಇನ್ನೊಂದು ಸರಿ ಹಾಕ್ಕೋಬೇಕು. ಒಂದು 10 ನಿಮಿಷ ಬಿಟ್ಟು ಮತ್ತೆ 5 ಕಾಳಿನಷ್ಟು ಸಿಟ್ರಿಕ್ ಆ್ಯಸಿಡ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನು ಪೂರ್ತಿ ರೆಸಿಪಿ ಇದೇ ರೀತಿ 10-10 ನಿಮಿಷಕ್ಕೆ ಒಂದೊಂದು ಸರಿ ಸಿಟ್ರಿಕ್ ಆ್ಯಸಿಡ್ ಹಾಕ್ಕೊತ ಮಾಡ್ತಾ ಹೋಗಬೇಕಾಗತ್ತೆ. ಕಾಯ್ತಾ ಕಾಯ್ತಾ ಹಾಲು ಸಹ ಗಟ್ಟಿ ಆಗ್ತಾ ಹೋಗುತ್ತೆ. ನಿಧಾನಕ್ಕೆ ಈ ರೀತಿ ಹಾಲಿನಲ್ಲಿ ಸಣ್ಣ ಸಣ್ಣದಾಗಿ ಕೆನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹಾಲು ಒಡೆದಿರೋ ಥರನೂ ಕಾಣುತ್ತೆ, ಬಟ್ ಹಾಲು ಒಡೆದಿಲ್ಲ ಇದು ಪೂರ್ತಿಯಾಗಿ. ಈ ರೀತಿ ಆದಮೇಲೆ ಹುಷಾರಾಗಿ ನೋಡ್ಕೊಂಡು ನೋಡ್ಕೊಂಡು ಸಿಟ್ರಿಕ್ ಆ್ಯಸಿಡ್ ಹಾಕಬೇಕಾಗುತ್ತೆ. ಇದೇ ಕಲಾಕಂದ್ ರೆಸಿಪಿನಲ್ಲಿ ತುಂಬ ವೇರಿಯೇಷನ್ಸ್ ಇದೆ. ಒಬ್ಬೊಬ್ರು ಇದಕ್ಕೆ ಲಿಕ್ವಿಡ್ ಗ್ಲೂಕೋಸ್ ಹಾಕೊಂಡು ಮಾಡ್ಕೊತಾರೆ, ಒಬ್ಬೊಬ್ರು ಸಿಟ್ರಿಕ್ ಆ್ಯಸಿಡ್ನ ನೀರಿನಲ್ಲಿ ನೆನೆಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಲಿಕ್ವಿಡ್ ಹಾಕೊತ ಮಾಡ್ಕೊತಾರೆ. ಮತ್ತು ಬ್ರೌನ್ ಕಲರ್ ಕಲಾಕಂದ್ ಸಹ ಸಿಗುತ್ತೆ. ಎಲ್ಲ ಥರ ಸ್ವೀಟ್ ರೆಸಿಪೀಸ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. ಹೀಗೆ ಹಾಲು ಕಾಯ್ತಾ ಕಾಯ್ತಾ ಹಾಲು ಗಟ್ಟಿ ಆಗ್ತಾ ಇದೆ. ಈ ಟೈಮ್ನಲ್ಲಿ ನಾವು ಕೈ ಬಿಡ್ದಂಗೆ ತಿರುಗಿಸ್ಬೇಕಾಗುತ್ತೆ, ತಳ ಹಿಡಿಬಾರ್ದು.
ಫಲೂದಾಗೆ ಜಿಲೇಬಿಗೆಲ್ಲ ರಬಡಿ ಹಾಕೊಡ್ತಾರಲ್ವ, ಸ್ವಲ್ಪ ಆ ಕನ್ಸಿಸ್ಟೆನ್ಸಿಗೆ ಬಂದಿದೆ ಇವಾಗಿದು. ಟೋಟಲಾಗಿ ನಾನಿಲ್ಲಿ 30ರಿಂದ 35 ಕಾಳಿನಷ್ಟು ಸಿಟ್ರಿಕ್ ಆ್ಯಸಿಡ್ ಯೂಸ್ ಮಾಡಿದ್ದೀನಿ. ಸಾಕಿಷ್ಟು. ಈ ರೀತಿಯಾಗಿ ಹಾಲು ಜೊತೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಕೆನೆ ಕೆನೆ ಥರ ಬಂದರೆ ಸಾಕು. ಇದಕ್ಕೆ ಒಂದೊಳ್ಳೆ ಪರಿಮಳಕ್ಕೋಸ್ಕರ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಸೇರಿಸ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಕೇವಡ ಎಸೆನ್ಸ ಹಾಕ್ಕೊತಾರೆ, ಇದ್ದರೆ ಹಾಕ್ಕೊಳ್ಳಿ, ಅಥವಾ ರೋಸ್ ಎಸೆನ್ಸ ಹಾಕ್ಕೊತಾರೆ, ನೀವು ಅದನ್ನು ಸಹ ಹಾಕೋಬೋದು. ಒಂದು ವೇಳೆ ದೇವರಿಗೆ ನೈವೇದ್ಯಕ್ಕೆ ಇಡ್ಲಿಕ್ಕೋಸ್ಕರ ಸ್ವೀಟ್ ಮಾಡ್ಕೋತಾ ಇದ್ದರೆ ಒಂದು ಚಿಟಿಕೆಯಷ್ಟು ಪಚ್ಚಕರ್ಪೂರ ಸಹ ಹಾಕೋಬೋದು. ಸೇಮ್ ದೇವಸ್ಥಾನದಲ್ಲಿ ಕೊಡುವಂಥ ಪ್ರಸಾದದ ಪರಿಮಳನೇ ಬರುತ್ತೆ ಪಚ್ಚಕರ್ಪೂರ ಹಾಕ್ಕೊಂಡ್ರೆ. ಇವಾಗ ಈ ಸ್ವೀಟ್ ಕೊನೆ ಸ್ಟೇಜ್ನಲ್ಲಿದೆ, ಇನ್ನೊಂದು 5-10 ನಿಮಿಷದಲ್ಲಿ ಇದು ರೆಡಿ ಆಗಿಬಿಡುತ್ತೆ. ಇವಾಗ ಕೊನೆಯಲ್ಲಿ ಹಾಲನ್ನ ಜಾಸ್ತಿನೂ ಸಹ ಉಳಿಸ್ಕೊಬಾರ್ದು, ಸ್ವೀಟ್ನ ಸೆಟ್ ಮಾಡೋಕ್ಕಿಟ್ಟಾಗ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಂತ ಹಾಲನ್ನ ಪೂರ್ತಿ ಹಿಂಗಿಸ್ಕೊಳ್ಳಬಾರ್ದು, ಯಾಕಂದರೆ ಪುಡಿ ಪುಡಿ ಥರ ಉದ್ರೋಗ್ಬಿಡುತ್ತೆ, ಆಮೇಲೆ ಸ್ವೀಟ್ ಸೆಟ್ ಮಾಡೋಕ್ಕಾಗಲ್ಲ. ನಾವು ಹೆಂಗೆ ಮಾಡ್ಕೊಂಡ್ರು ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ, ಬಟ್ ಸ್ವೀಟ್ ಸೆಟ್ ಆಗಲಿಕ್ಕೆ ಸರಿ ಹೋಗೋ ರೀತಿಯಲ್ಲಿ ಆ ಕನ್ಸಿಸ್ಟೆನ್ಸಿನಲ್ಲಿ ನಾವು ಇದನ್ನ ಸ್ಟಾಪ್ ಮಾಡ್ಕೋಬೇಕಾಗುತ್ತೆ, ಸ್ಟವ್ ಆಫ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಸ್ವೀಟ್ ತಳ ಬಿಡೋ ಸ್ಟೇಜ್ನಲ್ಲಿ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಪೂರ್ತಿಯಾಗಿ ಹಾಲನ್ನ ಹಿಂಗಿಸ್ಕೊಂಡಿಲ್ಲ, ಸ್ವೀಟ್ನ ಸೆಟ್ ಮಾಡಲಿಕ್ಕೆ ಈ ಕನ್ಸಿಸ್ಟೆನ್ಸಿ ಸರಿ ಇದೆ. ಇವಾಗ ಸ್ಟವ್ ಆಫ್ ಮಾಡ್ಕೊತೀನಿ. ಮೊದಲೇ ತುಪ್ಪ ಹಚ್ಚಿಟ್ಕೊಂಡಿದ್ದಂಥ ಟ್ರೇಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನ ಸ್ವೀಟ್ ಸೆಟ್ ಮಾಡ್ಕೊಳ್ಳೋಣ. ಸ್ವೀಟ್ ಸೆಟ್ ಮಾಡ್ಕೊಳ್ಳೇಬೇಕು ಅಂತೇನಿಲ್ಲ, ನಿಮಗೆ ಬೇಕ್ರಿ ಸ್ಟೈಲ್ನಲ್ಲೇ ಬೇಕು ಅಂದರೆ ಸೆಟ್ ಮಾಡ್ಕೊಳ್ಳಿ, ಇಲ್ದಲೇ ಇದ್ದರೆ ನೀವು ಹಾಗೆ ಬಾಣಲಿನಲ್ಲಿ ತಣ್ಣಗಾಗೋವರೆಗೂ ಬಿಟ್ಬಿಟ್ಟು ನಂತರ ತಿನ್ಕೋಬೋದು. ಬಿಸಿ ಬಿಸಿನಲ್ಲಿ ಇದ್ರ ಟೇಸ್ಟ್ ಗೊತ್ತಾಗಲ್ಲ, ಕಂಪ್ಲೀಟ್ಲಿ ಒಂದು 2-3 ಗಂಟೆಗಳ ಕಾಲ ಇದು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡಬೇಕು, ಆ ನಂತರನೇ ಇದ್ರ ಟೇಸ್ಟ್ ಗೊತ್ತಾಗೋದು. ನನಗೆ ಸ್ವೀಟ್ನ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗೋ ಥರ ಟ್ರೇ ಮಧ್ಯದಲ್ಲಿ ಇಟ್ಕೊಂಡು ಸೆಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು 2-3 ಗಂಟೆಗಳ ಕಾಲ ಸ್ವೀಟ್ ಸೆಟ್ ಆಗ್ಲಿಕ್ಕೆ ಹೀಗೆ ಬಿಟ್ಬಿಡ್ತೀನಿ. ಇವಾಗ ಒಂದು 2-3 ಗಂಟೆಗಳ ನಂತರ ಕಂಪ್ಲೀಟ್ಲಿ ತಣ್ಣಗಾದ್ಮೇಲೆ ಕಲಾಕಂದ್ ಇವಾಗ ಸರ್ವ್ ಮಾಡ್ಕೊಳ್ಳಿಕ್ಕೆ ರೆಡಿಯಾಗಿದೆ. ನಾನಿಲ್ಲಿ ಸ್ವೀಟ್ ಚೆನ್ನಾಗಿ ಕಾಣಿಸ್ಲಿ ಅಂತ ಸಿಲ್ವರ್ ಲೀಫ್ ಹಾಕ್ಕೊಂಡಿದ್ದೀನಿ. ಸಿಲ್ವರ್ ಲೀಫ್ ಬದಲಿಗೆ ಇದ್ರ ಮೇಲೆ ಸ್ವಲ್ಪ ಕ್ಯಾಶ್ಯೂ ನಟ್ಸ್ ಆಗ್ಬೋದು ಅಥವಾ ಬಾದಾಮಿ, ಪಿಸ್ತಾನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸಹ ಹಾಕೋಬೋದು. ಚೆನ್ನಾಗಿ ಕಾಣಿಸೋ ಥರ ಈ ಸ್ವೀಟ್ನ ಸೆಟ್ ಮಾಡ್ಕೋಬೋದು. 1 ಲೀಟ್ರು ಹಾಲಲ್ಲಿ ಎಷ್ಟು ಸ್ವೀಟ್ ರೆಡಿ ಆಗುತ್ತೆ ಅಂತ ಕೇಳೋರಿಗೆ 250ರಿಂದ 350 ಗ್ರಾಮ್ನಷ್ಟು ಸ್ವೀಟ್ ರೆಡಿ ಆಗುತ್ತೆ. ನಿಮಗೆ ಗೊತ್ತಿರುತ್ತೆ 300 ಗ್ರಾಮ್ ಪ್ಯೂರ್ ಕಲಾಕಂದ್ಗೆ ಎಷ್ಟು ರೇಟ್ ಇರುತ್ತೆ ಅಂತ. ಜಸ್ಟ್ ಮೂರೇ ಮೂರು ಇಂಗ್ರೀಡಿಯೆಂಟ್ನಲ್ಲಿ ಮನೆಯಲ್ಲೇ ಇಷ್ಟು ಟೇಸ್ಟಿಯಾಗಿರುವಂಥ ವೈಟ್ ಕಲಾಕಂದನ್ನ ರೆಡಿ ಮಾಡ್ಕೋಬೋದು. ಟೇಸ್ಟ್ನಲ್ಲಿ ಮಾತ್ರ ಎರಡು ಮಾತಿಲ್ಲ, ಅಷ್ಟು ಸಖತ್ತಾಗಿ ಬರುತ್ತೆ ಟೇಸ್ಟು. ಯಾರಿಗೂ ಗೊತ್ತಾಗೋದಿಲ್ಲ ಇದು ಮನೆಯಲ್ಲೇ ಮಾಡಿರುವಂಥ ಸ್ವೀಟ್ ಅಂತ. ಹಾಲು ಸಕ್ಕರೆ ಮನೆಯಲ್ಲೇ ಇರುವಂಥದ್ದು. ಎಕ್ಸ್ಟ್ರಾ ಅಂದರೆ ಒಂದು 10 ರೂಪಾಯಿ ಸಿಟ್ರಿಕ್ ಆ್ಯಸಿಡ್ ತೊಗೋಬೇಕಾಗುತ್ತಷ್ಟೇ. ಇಷ್ಟು ಟೇಸ್ಟಿಯಾಗಿರುವಂಥ ಸ್ವೀಟ್ನ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ಎಲ್ರಿಗೂ ಇಂಪ್ರೆಸ್ ಮಾಡಿ. ಇನ್ನೇನು ಹಬ್ಬಗಳ ಹತ್ರ ಬರ್ತಾ ಇದೆ, ಇದೇ ಹಬ್ಬದ ಸೀಸನಲ್ಲಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಈ ರೆಸಿಪಿನಲ್ಲಿ ಏನೇ ಡೌಟ್ ಇದ್ರೂ ಸಹ ನನಗೆ ಕಮೆಂಟ್ ಮಾಡಿ ಕೇಳ್ಬೋದು, ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ. ನಮ್ಮ ಚಾನಲ್ನಲ್ಲಿರುವಂಥ ಎಲ್ಲ ಸ್ವೀಟ್ ರೆಸಿಪೀಸ್ ವಿಡಿಯೋ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ರಸಗುಲ್ಲ, ಚಂಪಾಕಲಿ, ರಸ್ಮಲೈ, ಮಿಲ್ಕ್ ಬರ್ಫಿ, ತುಂಬ ರೀತಿಯಾದಂಥ ಸ್ವೀಟ್ ರೆಸಿಪೀಸ್ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಇದೆ. ನಿಮಗೆ ಯಾವ ಸ್ವೀಟ್ ಬೇಕು ಆ ವಿಡಿಯೋನ ನೋಡಿಕೊಂಡು ನೀವು ಮನೆಯಲ್ಲೇ ಟ್ರೈ ಮಾಡ್ಬೋದು. ಒಂದ್ಸರಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ನೋಡಿ.
ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.